ನಿನ್ನೆ ದಿನ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಬೆಂಗಳೂರಿನಲ್ಲಿ ಮತ್ತು ಹಾಸನ ಜಿಲ್ಲೆಯಲ್ಲಿ ಕರೆ ಕೊಡ್ತಾ ಇದ್ದಾರೆ ಜನರಿಗೆ, ಸಾರ್ವಜನಿಕ ಸಭೆಗಳಲ್ಲಿ ಹೇಳ್ತಾ ಇದ್ದಾರೆ, ಯಡಿಯೂರಪ್ಪನವ್ರ ವಿರುದ್ಧ ಮತ್ತು ಭಾರತೀಯ ಜನತಾ ಪಕ್ಷದ ವಿರುದ್ಧ ಈ ನಾಡಿನ ಜನ ದಂಗೆ ಏಳಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅವರು ಕರೆ ಕೊಟ್ಟ ಕೇವಲ ಎರಡು ಗಂಟೆಯೊಳಗಾಗಿ ಯಡಿಯೂರಪ್ಪನವ್ರ ಮನೆ ಮುಂದೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಪ್ರತಿಭಟನೆ ಮಾಡೋದು ಅಷ್ಟೇ ಅಲ್ಲದೇ ಮನೆ ಒಳಗಡೆ ನುಗ್ಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಕೆಲವು ಶಾಸಕರು ಮತ್ತು ಕಾರ್ಯಕರ್ತರು ಅವರು ಒಳಗೆ ಬರೋದನ್ನು ತಡೆದರು. ಅವ್ರಿಗೂ ಅವ್ರಿಗೂ ನೂಕು ನುಗ್ಗಲಾಯಿತು. ಈ ರೀತಿ ಆಗ್ತಾ ಇದ್ದರೂ ಕೂಡ ಈ ರಾಜ್ಯದ ಪೊಲೀಸರು, ಅಲ್ಲಿರ್ತಕ್ಕ ಸ್ಥಳೀಯದಲ್ಲಿರ್ತಕ್ಕಂಥ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೇ ಕೈಕಟ್ಟಿ ನಿಂತಿದ್ದು ನೋಡಿದಾಗ ಇದೊಂದು ಸರ್ಕಾರನೇ ಪ್ರಾಯೋಜನೆ ಮಾಡಿರ್ತಕ್ಕಂಥ ಒಂದು ಗುಂಪು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ನಾಡಿನ ಮುಖ್ಯಮಂತ್ರಿಯಾಗಿ ಆರೂವರೆ ಕೋಟಿ ಜನರ ಜವಾಬ್ದಾರಿಯನ್ನು ಹೊತ್ತಂಥ ಒಬ್ಬ ಮುಖ್ಯಮಂತ್ರಿ, ಸಂವಿಧಾನದತ್ತವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂಥವರು, ಈ ನಾಡಿನ ರಕ್ಷಣೆಯನ್ನು ಮಾಡಬೇಕಾದವರು ಸ್ವತಃ ಅವರೇ ದಂಗೆ ಏಳಲಿಕ್ಕೆ ಕರೆ ಕೊಡ್ತಾರಂದ್ರೆ ನಾವು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಹಿಂದೆಂದೂ ಕಾಣದಂಥ ಆಡಳಿತವನ್ನು ನಾವು ನೋಡ್ತಾ ಇದ್ವಿ. ಬ್ರಿಟಿಷ್ ಆಡಳಿತದಲ್ಲೂ ಕೂಡ ಎಷ್ಟು ಅರಾಜಕತೆ ಆಗಿರಲಿಲ್ಲ. ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಈ ನಾಡಿನ ಮುಖ್ಯಮಂತ್ರಿಗಳಾಗಿ ವರ್ತನೆ ಮಾಡ್ತಾ ಇದ್ದೀರೋ ಅಥವಾ ಸ್ಥಾನಮಾನದ ಘನತೆ ಗೌರವವನ್ನು ಅರ್ಥ ಮಾಡ್ಕೊಂಡು ವರ್ತನೆ ಮಾಡ್ತಾ ಇದ್ದೀರೋ ಇಲ್ಲೋ, ಕೇವಲ ಕುರ್ಚಿ ಆಸೆಗಾಗಿ ಜನರ ಮಧ್ಯೆ ಜನಾಂಗದ ಬಗ್ಗೆ ಹೋರಾಟವನ್ನು ಹಚ್ಚತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದೇನದ ಇದು ಒಳ್ಳೆಯ ಆಡಳಿತದ ಲಕ್ಷಣ ಅಲ್ಲ. ನಿಮಗೆ ಆಡಳಿತ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಶಾಸಕರನ್ನ ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋಕ್ಕೆ ಆಗದೇ ಭಾರತೀಯ ಜನತಾ ಪಕ್ಷದ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಪ್ರಯತ್ನವನ್ನೇನು ಮಾಡ್ತಾ ಇದ್ದೀರಿ, ಇದನ್ನು ನಿಲ್ಲಿಸಬೇಕು ಅಂತ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ. ನಿನ್ನೆ ಕೊಟ್ಟಂಥ ಏನು ದಂಗೆ ಏಳಬೇಕು ಅಂತ ಕರೆ ಕೊಟ್ಟಿದ್ರಿ, ಅದಕ್ಕೆ ಈ ನಾಡಿನ ಜನರ ಕ್ಷಮೆಯನ್ನು ಯಾಚಿಸಬೇಕು. ಮತ್ತು ನಾನು ಪೊಲೀಸ್ ಇಲಾಖೆಯವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಯಾಕೆ ನೀವು ಕೈ ಕಟ್ಕೊಂಡು ನಿಂತ್ರಿ? ಕಿಲೋಮೀಟರ್ಗಟ್ಟಲೆ ಪ್ರತಿಭಟನೆ ಮಾಡಿಕೊಂಡು ಯಡಿಯೂರಪ್ಪನವ್ರ ವಿರುದ್ಧ, ಭಾರತೀಯ ಜನತಾ ಪಕ್ಷದ ವಿರುದ್ಧ ಘೋಷಣೆ ಕೂಗಿದಾಗ ಅವ್ರನ್ನ ಅಲ್ಲೇ ತಡೆಗಟ್ಟಬಹುದಾಗಿತ್ತು. ತಡೆಗಟ್ಟುವಂಥ ಪ್ರಯತ್ನ ಮಾಡಲಿಲ್ಲ. ಹಾಗಾದ್ರೆ ಪೊಲೀಸ್ ನಿಷ್ಕ್ರಿಯ ಆಗ್ಲಿಕ್ಕೆ ಕಾರಣ ಏನು?
ಸರ್ಕಾರದ ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಿಷ್ಕ್ರಿಯ ಆಗಿದ್ದಾರೆ ಅಂಥೇಳಿ ನಾನು ಆರೋಪ ಮಾಡಲಿಕ್ಕೆ ಬಯಸ್ತೇನೆ. ಕೂಡಲೇ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತೀನಿ.
ಸರ್, ಆಮೇಲೆ ನಿನ್ನೆ ಸಿ ಎಂ ಹೇಳಿದ್ದಾರೆ, ಬಿಜೆಪಿಯವರು ಅಂಡರ್ ವರ್ಲ್ಡ್ ಲಿಂಕ್ ಇಟ್ಕೊಂಡು ಸರ್ಕಾರವನ್ನ ಬೀಳಿಸ್ತಾ ಇದ್ದಾರೆ.
ನೋಡಿ, ಆಡಳಿತ ಮಾಡ್ತಕ್ಕಂಥವ್ರ ಬಾಯಿಂದ ಆ ಮಾತು ಬರಬಾರ್ದು. ಆಡಳಿತ ಮಾಡ್ತಕ್ಕಂಥವ್ರು ಯಾರಾದರೂ ದೇಶದ್ರೋಹಿಗಳಿದ್ರಂದ್ರೆ, ಅಂಡರ್ ವರ್ಲ್ಡ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ರಂದ್ರೆ ಅವ್ರ ವಿರುದ್ಧ ಕೂಡಲೇ ಕ್ರಮ ತಗೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ ಅದ. ಹಾಗಾದ್ರೆ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾಗ್ತದೆ. ಆ ಮಾತು ಹೇಳ್ಬೇಕಾದ್ರೆ ನಿಮ್ಮ ಕೈಲಿ ಆಡಳಿತ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ, ಅಂಥ ಜನರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೀವೊಬ್ಬ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅನರ್ಹರಾಗ್ತೀರಿ.